ಮಡಿಕೇರಿ ನಗರಸಭಾ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಕ್ಷೇತ್ರದ ಶಾಸಕ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಸುಮಾರು ಒಂದು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಮಂತರ್ ಚಾಲನೆ ನೀಡಿದರು. ನಗರದ ಗೌಳಿ ಬೀದಿಯಲ್ಲಿ ಚೆರಿಯಮನೆ ದಿವಂಗತ ಪೊನ್ನಪ್ಪ ಅವರು ದಾನವಾಗಿ ನೀಡಿದ ಜಾಗದಲ್ಲಿ ಶಾಸಕರ ನಿಧಿಯಲ್ಲಿ ಐದು ಲಕ್ಷ ಹಾಗೂ ನಗರಸಭೆ ವತಿಯಿಂದ ಎರಡೂವರೆ ಲಕ್ಷ ವೆಚ್ಚದಲ್ಲಿ ಉದ್ಯಾನವನ ಹಾಗೂ ಆಟದ ಮೈದಾನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಉಕ್ಕುಡದಲ್ಲಿ ನಗರಸಭೆಯ ಹನ್ನೆರಡು ಮಂದಿ ಪೌರ ಕಾರ್ಮಿಕರಿಗೆ ಸುಮಾರು ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಮನೆಗಳ ನಿರ್ಮಾಣ ಕಾಮಗಾರಿಗೆ ಶಾಸಕ ಮಂತರ್ ಚಾಲನೆ ನೀಡಿದರು. ಫಲಾನುಭವಿಗಳು ತಲಾ ಒಂದೂವರೆ ಲಕ್ಷ ಭರಿಸಬೇಕಾಗುತ್ತದೆ. ಪ್ರತಿ ಮನೆಗೆ ತಲಾ ಏಳೂವರೆ ಲಕ್ಷದಂತೆ ಮೂರು ಕಾಂಪ್ಲೆಕ್ಸ್ನಲ್ಲಿ ಸರ್ಕಾರದ ವತಿಯಿಂದ ಮನೆಗಳ ನಿರ್ಮಾಣವಾಗಲಿದೆ.
ವ್ಯಾಪ್ತಿಯಲ್ಲಿ ಹಲವಾರು ಗುದ್ಲಿ ಪೂಜೆ, ಅದೇ ರೀತಿಲಿ ಉದ್ಘಾಟನೆ ಕಾರ್ಯಕ್ರಮಗಳು ನಮ್ಮ ನಗರಸಭೆ ಹಾಗೂ ಕ ತಾಲೂಕು ಆಡಳಿತ ಅಂದರೆ ತಾಲೂಕು ರೆವಿನ್ಯೂ ಡಿಪಾರ್ಟ್ಮೆಂಟ್ ವತಿಯಿಂದ ಕಾರ್ಯಕ್ರಮಗಳು ಏನು ಹಮ್ಮಿಕೊಂಡಿದ್ದು. ಮೊದಲೇ ಕಾರ್ಯಕ್ರಮ ನಾವು ನಮ್ಮ ಪೌರಕಾರ್ಮಿಕರಿಗೆ ಅಂದರೆ ನಮ್ಮ ಹನ್ನೆರಡು ಮನೆಗಳು ನಮ್ಮ ಸರ್ಕಾರದ ವತಿಯಿಂದ ಪ್ಲಸ್ ಅವರು ಒಂದೂವರೆ ಲಕ್ಷ ಆ ಫಲಾನುಭವಿಗಳು ಕಟ್ಟಬೇಕು. ಅವ್ರಿಗೆ ಟೋಟಲ್ ಆಗಿ ಹನ್ನೆರಡು ಮನೆ ಅಂತಂದರೆ ಒಂದು ಕಾಂಪ್ಲೆಕ್ಸಲ್ಲಿ ನಾಲ್ಕು ಮನೆ ಬರ್ತದೆ. ಆ ಥರ ಮೂರು ಕಾಂಪ್ಲೆಕ್ಸ್ ಬರೋದ್ರಿಂದ ನಮ್ಮಲ್ಲಿ ತೊಂಬತ್ತಾರು ಲಕ್ಷ ವೆಚ್ಚದಲ್ಲಿ ಅದೊಂದು ನಮ್ಮ ಪೂ ಗುದ್ಲಿ ಪೂಜೆ ಆಯಿತು. ಅದೇ ರೀತಿಲಿ ಅದ್ರ ಜೊತೆನೆ ರೋಡು ಬೇರೆ ಬೇರೆ ಕಾಮಗಾರಿಲಿ ನೂರ ಇಪ್ಪತ್ನಾಲ್ಕು ಲಕ್ಷ ಅದು ಸೇರಿ ಅಂದರೆ ನೈಂಟಿ ಸಿಕ್ಸ್ ಪ್ಲಸ್ ಇನ್ನೂ ಮಿಕ್ಕಿದ ಒಂದು ಮೂವತ್ತು ಲಕ್ಷ ಬೇರೆ ಬೇರೆ ಡ್ರೈನೇಜ್ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗೆ ಅದು ಇವತ್ತು ಗುದ್ಲಿ ಪೂಜೆ ಮಾಡ್ದೋ. ಅದೇ ರೀತಿಲಿ ನಮ್ಮ ಮೈತ್ರಿ ಹಾಲಲ್ಲಿ ಒಂದು ರೋಡ್ ಮಾಡಿದ್ದು, ಪಾಪ ಹಲವಾರು ವರ್ಷದಿಂದ ಬೇಡಿಕೆ ಇತ್ತು. ಮೈತ್ರಿ ಹಾಲ್ ಡೌನಲ್ಲಿ ಫ್ಲಡ್ ಟೈಮಲ್ಲಿ ಫುಲ್ ನೀರು ನಿಂತೋದ್ರಿಂದ ಒಂದು ಅದ್ಭುತವಾಗಿ ಒಂದು ರೋಡು ಇವತ್ತು ಪೂಜೆ ಮಾಡ್ದೋ. ಸರ್ಕಾರದ ವತಿಯಿಂದಾನೇ ಎಸ್ಪೆಷಲಿ ಫಾರ್ ಪೌರಕಾರ್ಮಿಕತೆ ಒಂದು ಹೆಡ್ ಬರ್ತದೆ, ಅದಕ್ಕೆ ಆಲ್ಮೋಸ್ಟ್ ಏಯ್ಟಿ ಲ್ಯಾಕ್ಸ್ ಏನೋ ಏಯ್ಟಿ ಏಯ್ಟಿ ಫೈವ್ ಲ್ಯಾಕ್ಸ್ ಕೊಟ್ಟವ್ರೆ. ಈ ಫಲಾನುಭವಿಗಳು ಒಂದೂವರೆ ಲಕ್ಷ ಅವ್ರು ಕಟ್ಟಬೇಕು. ಈಗ ನನ್ನ ಹೆಸರಲ್ಲಿ ನಾನು ಪೌರಕಾರ್ಮಿಕ ಪಟ್ಟಿ ಕೊಟ್ಟರೆ ಅದಕ್ಕೆ ನಾವು ಒಂದು ಒಂದೂವರೆ ಲಕ್ಷ ಜಮಾ ಮಾಡಿ ಅದು ಮಿಕ್ಕಿದ್ದು ಗ ಸರ್ಕಾರ ಕೊಡ್ತಾರೆ. ಸೊ ಟೋಟಲ್ ಆಗಿ ಒಂದು ಮನೆಗೆ ಏಳುವರೆ ಲಕ್ಷ ಏನೋ ಬರ್ತದೆ. ಅದೇ ರೀತಿಲಿ ಗೌಳಿ ಬೀದಿಲಿ ಒಂದು ಪಾರ್ಕ್ದು ಡೆವಲಪ್ಮೆಂಟ್ ಇತ್ತು, ನಗರಸಭೆಯಿಂದ ಒಂದು ಎರಡೂವರೆ ಲಕ್ಷ ದುಡ್ಡಿತ್ತು. ಅದು ಪೆರಿ ಪೆರಿಫ್ರಿಗೆ ಇಂಟರ್ಲಾಕ್ ಟೈಲ್ಸ್ ಹಾಕ್ತಾರೆ. ಮಧ್ಯದಲ್ಲಿ ನಾನು ಎಮ್ ಎಲ್ ಎ ಫಂಡಲ್ಲಿ ಒಂದು ಐದು ಲಕ್ಷ ರೂಪಾಯಿ ನೆಕ್ಸ್ಟ್ಗೆ ಈ ಸಾಲದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸಾಲಿಂದ ಎಮ್ ಎಲ್ ಎ ಗ್ರಾಂಟ್ ಕೊಟ್ಟು ಆ ಕಾಮಗಾರಿನ ಕಂಪ್ಲೀಟ್ ಮಾಡಿ. ಮುಂಚೆ ಪಾರ್ಕಿಂಗ್ ತೊಗೋತಿದ್ರು ದಸರಾ ಟೈಮಲ್ಲಿ, ಈಗ ಪಾಪ ಆ ದಾನ ಮಾಡಿರೋಂಥ ಅವರು ದಿವಂಗತವ್ರಿಗೆ ಒಂದು ರೀತಿಲಿ ಮರ್ಯಾದೆ ಕೊಟ್ಟು ಆ ಜಾಗನ ಒಂದು ಮುನ್ಸಿಪಾಲಿಟಿಲಿ ಒಂದು ಅವ್ರ ಹೆಸರಿಗೆ ಹಾಕ್ಬೇಕು ಅಂತ ಒಂದು ಮನವಿ ಏನು ಕೊಟ್ಟವ್ರೆ. ಕೆರೆಮನೆ ಪೊನ್ನಪ್ಪನವರು, ದಿವಂಗತ ಚೆರೆಮನೆ ಪೊನ್ನಪ್ಪನವರ ಪಾಪ ದೊಡ್ಡ ಮೊತ್ತದಲ್ಲಿ ಆ ಬೆಂಗ ಮಡಿಕೇರಿ ಸಿಟಿಲಿ ಐವತ್ತು ಸೆಂಟ್ ದಾನ ಮಾಡಿರೋಂತಂದ್ರೆ ಅಷ್ಟು ದೊಡ್ಡ ವ್ಯಕ್ತಿನ ಯಾವ ಕಾರಣಕ್ಕೂ ನಾವು ಮರೆಯೋಕ್ಕಾಗೋದಿಲ್ಲ. ಆ ರೀತಿಲಿ ಅವ್ರನ್ನ ಗೌರವ ಕೊಡೋಂಥ ಕೆಲಸ ನಾವು ಇನ್ನೂ ಮುಂದೆ ಮಾಡ್ತೀವಿ. ಅದೇ ರೀತಿಲಿ.
ಈ ಸಂದರ್ಭ ನಗರಸಭಾ ಆಯುಕ್ತ ರಮೇಶ್, ಕಾಂಗ್ರೆಸ್ ನಗರಾಧ್ಯಕ್ಷ ಬಿವೈ ರಾಜೇಶ್, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುರಯ್ಯ ಅಬ್ರಾರ್, ಪ್ರಮುಖರಾದ ಟಿಪಿ ರಮೇಶ್, ನವೀನ್ ಅಂಬೇಕಲ್, ಸದಾ ಮುದ್ದಪ್ಪ ಸೇರಿದಂತೆ ಮತ್ತಿತರರು ಇದ್ದರು.